Raghu education forum YouTube ಚಾನಲ್ಗೆ ನಿಮಗೆಲ್ಲ ಆತ್ಮೀಯವಾದಂಥ ಸ್ವಾಗತ. ತುಂಬ ಜನರು ವೆಯ್ಟ್ ಮಾಡ್ತಾಯಿದ್ರು ಅನ್ಸುತ್ತೆ. ಅದರಲ್ಲೂ ಭಾಳ ವಿಶೇಷವಾಗಿ ಗೆಸ್ಟ್ ಲೆಕ್ಚರರ್ ಆಸ್ಪಿರೆಂಟ್ಸ್ ಅಂತ ಯಾರಿದ್ದಾರೆ ಅವರು ಬಹಳ ದಿನಗಳಿಂದ ವೆಯ್ಟ್ ಮಾಡ್ತಿದ್ರು ಅನ್ಸುತ್ತೆ. ಅಂದರೆ ನೋಟಿಫಿಕೇಷನ್ ನಮ್ಮದು ಯಾವಾಗ ಆಗುತ್ತೆ, ನಾವು ಅಪ್ಲಿಕೇಶನ್ ಹಾಕಬೇಕಲ್ವ, ನಾವು ಕೂಡ ಆ್ಯಸ್ ಎ ಗೆಸ್ಟ್ ಲೆಕ್ಚರ್ ಆಗಿ ವರ್ಕ್ ಮಾಡಬೇಕು ಅಂತಕ್ಕಂಥ ಒಂದು ಆಸ್ಪಿರೆಂಟ್ಸು ತುಂಬ ಜನ ಇದ್ದರು. ಅವ್ರಿಗೆ ಸಿಕ್ಕಿರ್ತಕ್ಕಂಥ ಒಂದು ಸಿಹಿ ಸುದ್ದಿ ಇದು. ಈಗಾಗಲೇ ಅಲ್ಲಿ ಬಿಟ್ಟಿರ್ತಕ್ಕಂಥ ಪಿ ಡಿ ಎಫ್ ನೋಟಿಫಿಕೇಷನ್ ನೀವು ರೆಫರ್ ಮಾಡಿದ್ದೀರಾ, ಬಟ್ ನಾನು ಕ್ಲಿಯರ್ ಕಟ್ಟಾಗಿ ಎಲ್ಲವನ್ನು ವಿವರವಾಗಿ ನಿಮಗೆ ಅರ್ಥ ಆಗೋ ರೀತಿಯಲ್ಲಿ ಇಲ್ಲಿ ಹೇಳ್ತಾ ಹೋಗ್ತೀನಿ. ಸೊ ಒಂದೊಂದು ಪ್ಯಾರಾಗ್ರಾಫನ್ನು ನೋಡಿಕೊಂಡು ನೋಡಿ. ವೆರಿ ಫಸ್ಟ್ ಹೆಡ್ಡಿಂಗಲ್ಲಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮತ್ತು ಇಪ್ಪತ್ತೈದು ಅಂದರೆ ಆ್ಯಂಡ್ ಪ್ರೆಸೆಂಟ್ ಇಯರ್ ಇದು. ಈ ಒಂದು ಶೈಕ್ಷಣಿಕ ಸಾಲಿಗೆ ಅತಿಥಿ ಉಪನ್ಯಾಸಕರ ನೇಮಕ ಅಂತಿದೆ. ಎಷ್ಟು ಸ್ಯಾಲ್ರಿಯನ್ನು ಪೇ ಮಾಡಲಾಗುತ್ತೆ ಅಂತ ಇವರಿಗೆಲ್ಲ. ಸೊ ಒಂದು ಕಡೆಯಿಂದ ನೋಡೋಣ. ಈಗ ಮೊದಲನೇ ಪ್ಯಾರಾಗ್ರಾಫಿಂದ ಇಲ್ಲಿ ಸ್ಟಾರ್ಟ್ ಮಾಡೋಣ. ಈಗ ನೋಡಿ, ಇಲ್ಲಿದೆ. ಇಲ್ಲಿ ಉಪನ್ಯಾಸಕರ ನೇಮಕಾತಿಗೆ ಕಾಯ್ತಾ ಇರತಕ್ಕಂಥ ಅಭ್ಯರ್ಥಿಗಳಿಗೆ ಸಿಹಿ ಸುದ್ದಿ ಇದು. ಆಯುಕ್ತರು ಕಾಲೇಜು ಮತ್ತು ತಾಂತ್ರಿಕ ಶಿಕ್ಷಣ ಇಲಾಖೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಶೈಕ್ಷಣಿಕ ಸಾಲಿಗೆ ಅತಿಥಿ ಉಪನ್ಯಾಸಕರನ್ನು ಆಯ್ಕೆ ಮಾಡಿಕೊಳ್ಳುವ ಬಗ್ಗೆ ಪ್ರಕಟಣೆಯನ್ನು ಹೊರಡಿಸಿದೆ. ಈಗಾಗಲೇ ನಾನು ಕೂಡ ಟೆಲಿಗ್ರಾಮಲ್ಲಿ ಶೇರ್ ಮಾಡಿದ್ದೀನಿ ಅದೊಂದು ಪಿ ಡಿ ಎಫ್ ಫಾರ್ಮ್ಯಾಟನ್ನು. ನೋಡಿ, ಇವತ್ತಿಂದ ಆನ್ಲೈನಲ್ಲಿ ಅಪ್ಲಿಕೇಶನ್ ಸ್ಟಾರ್ಟ್ ಆಗಿದೆ. ಸೊ ಆಗಸ್ಟ್ ಮೂವತ್ತೊಂದರಿಂದ ಅರ್ಜಿ ಸಲ್ಲಿಕೆ ಆರಂಭ ಅಂತ ಹೇಳಿದ್ದಾರೆ. ಹಾಗಾದರೆ ಇವ್ರಿಗೆ ಪೇ ಸ್ಕೇಲ್ ಎಷ್ಟಿರುತ್ತೆ ಅಂತ ಸೊ ಅದನ್ನು ಕೂಡ ಅಲ್ಲಿ ಮೆನ್ಷನ್ ಮಾಡಿದ್ದಾರೆ. ಬಟ್ ಎಲ್ಲವನ್ನು ಹೇಳ್ತೀನಿ. ಮೆರಿಟ್ ಲಿಸ್ಟನ್ನು ಯಾವ ರೀತಿಯಾಗಿ ತಯಾರು ಮಾಡ್ತಾರೆ, ಅಭ್ಯರ್ಥಿಗಳ ವಿಷಯವಾರು ಮೆರಿಟ್ ಲಿಸ್ಟ್ ಪ್ರಕಟಿಸ್ತಕ್ಕಂಥ ದಿನಾಂಕವೂ ಕೂಡ ಇಲ್ಲಿ ಘೋಷಣೆ ಮಾಡಲಾಗಿದೆ ಅಂತ ಹೇಳಿದ್ದಾರೆ. ಸೊ ಒಂದು ಕಡೆಯಿಂದ ನೋಡೋಣ ಈಗ ಏನಿದೆ ಅಂತ. ನೋಡಿ, ಈ ಒಂದು ಪ್ಯಾರಾಗ್ರಾಫಲ್ಲಿ ಒಂದಷ್ಟು ವಿಚಾರಗಳಿದೆ. ನೋಡಿ, ಇಲ್ಲಿಂದ ಸ್ಟಾರ್ಟ್ ಮಾಡೋಣ. ಪ್ರಕಟಣೆಯಲ್ಲಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಶೈಕ್ಷಣಿಕ ಸಾಲಿನಲ್ಲಿ ಇಲಾಖಾ ವ್ಯಾಪ್ತಿಯ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜುಗಳಲ್ಲಿ ಸರ್ಕಾರಿ ಸಂಸ್ಕೃತ ಹಾಗೂ ಚಿತ್ರಕಲಾ ಕಾಲೇಜುಗಳು ಒಳಗೊಂಡಂತೆ. ಸೊ ಇಲ್ಲಿ G F G C college ಅಂದರೆ ನೋಡಿ ಯಾವುದನ್ನು ಆ್ಯಡಪ್ ಮಾಡಿಕೊಳ್ಳಿ ಅಂತ ಹೇಳಿದರೆ ಅವರು ಸರ್ಕಾರಿ ಸ್ಯಾಂಕ್ರಿಟು ಮತ್ತು ಚಿತ್ರಕಲಾ ಕಾಲೇಜುಗಳು ಒಳಗೊಂಡಂತೆ ಕಾಯಂ ಉಪನ್ಯಾಸಕರಿಗೆ ಕಾರ್ಯಭಾರ ಹಂಚಿಕೆ ಮಾಡಿದ ನಂತರ ಅಂತ. ಈಗ ಯಾರೆಲ್ಲ ಅಲ್ಲಿ ಪರ್ಮನೆಂಟ್ ಲೆಕ್ಚರ್ಸ್ ಅಂತ ಇದ್ದಾರೆ ಅವ್ರಿಗೆ ಒಂದು ಕಾರ್ಯಭಾರವನ್ನು, ಅವ್ರಿಗಿರ್ತಕ್ಕಂಥ ಒಂದು ಕೆಲಸಗಳನ್ನು ಆ್ಯಸ್ ಎ ಪ್ರೊಫೆಸರ್ಸ್ ಅವ್ರಿಗೆ ಏನು ವರ್ಕ್ ಇರುತ್ತೆ ಅದನ್ನು ಹಂಚಿಕೆ ಮಾಡಿದ ನಂತರದಲ್ಲಿ ಉಳು ಉಳಿಕೆ ಆಗ್ತಕ್ಕಂಥ ಬೋಧನಾ ಕಾರ್ಯಭಾರಕ್ಕೆ ಅನುಗುಣವಾಗಿ ನೋಡಿ ಇವರನ್ನು ನೇಮಕ ಮಾಡಲಾಗುತ್ತೆ. ಇದನ್ನು ನಾವು ತಿಳ್ಕೊಬೇಕು ಬೇಸಿಕ್ಕಾಗಿ. ಅತಿಥಿ ಉಪನ್ಯಾಸಕರನ್ನು ನೇಮಕ ಮಾಡಲಾಗುತ್ತೆ. ನೋಡಿ, ಗ್ರಂಥಪಾಲಕರು ಇದರಲ್ಲಿ ಆಡಪ್ ಆಗಿರ್ತಾರೆ. ದೈಹಿಕ ಶಿಕ್ಷಣ ಇವರು ಕೂಡ ಇಲ್ಲಿ ಒಳಗೊಂಡಿರ್ತಾರೆ. ಸೊ ಆನ್ಲೈನ್ ಕೌನ್ಸಿಲಿಂಗ್ ಪ್ರಕ್ರಿಯೆ ಮೂಲಕ ಆಯ್ಕೆ ಮಾಡಿಕೊಳ್ಳುವ ಸಂಬಂಧ ಆಯ್ಕೆಯ ಪ್ರಕ್ರಿಯೆಯನ್ನು ನಡೆಸಲಾಗುತ್ತೆ ಅಂತ ಹೇಳಿದ್ದಾರೆ. ನೋಡಿ, ಯಾವ ಥರ ಇದನ್ನು ಆಯ್ಕೆ ಮಾಡೋದು, ಆನ್ಲೈನ್ ಕೌನ್ಸಿಲಿಂಗ್ ಪ್ರಕ್ರಿಯೆ ಮೂಲಕ ಇಲ್ಲಿ ಆಯ್ಕೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಇನ್ನು ಸೊ ಈ ಅತಿಥಿ ಉಪನ್ಯಾಸಕ ಹುದ್ದೆಗಳಿಗೆ ಅಪ್ಲೈ ಮಾಡಬೇಕು ಅಂದರೆ ಬೇಕಾಗಿರ್ತಕ್ಕಂಥ ಒಂದು ಬೇಸಿಕ್ ಕ್ವಾಲಿಫಿಕೇಷನ್ಸ್ ಏನು ಅಂತ ಒಂದು ಕ್ರೈಟೀರಿಯಾ ಇದೆ ಇಲ್ಲಿ ಹೇಳ್ತೀನಿ ನಾನು. ವಿದ್ಯಾರ್ಹತೆ ವಿವರಗಳು ಇಲ್ಲಿ ಹೇಳಿದ್ದಾರೆ ನೋಡಿ. ಇಲ್ಲಿ ಅಭ್ಯರ್ಥಿಯು ಎರಡು ವರ್ಷ ಸ್ನಾತಕೋತ್ತರ ಪದವಿಯಲ್ಲಿ ಗಳಿಸಿರ್ತಕ್ಕಂಥ ಒಟ್ಟು ಶೇಕಡಾವಾರು ಅಂಕಗಳ ಇಪ್ಪತ್ತೈದು ಪರ್ಸೆಂಟನ್ನು ಗಣನೆಗೆ ತೆಗೆದುಕೊಳ್ಳಲಾಗಿರುವುದು. ಅಂದರೆ ಅವರು ಎಷ್ಟು ಸ್ಕೋರ್ ಮಾಡಿರ್ತಾರೆ ಅದರಲ್ಲಿ ಟ್ವೆಂಟಿ ಫೈವ್ ಪರ್ಸೆಂಟ್ ಮಾರ್ಕ್ಸನ್ನು ಮಾತ್ರ ಅವರು ಇಲ್ಲಿ ಕನ್ಸಿಡರ್ ಮಾಡ್ತಾರೆ ಅಂತ. ಫಾರ್ ಎಕ್ಸಾಂಪಲ್, ಈಗ ಒಬ್ಬ ಅಭ್ಯರ್ಥಿ ಸ್ನಾತಕೋತ್ತರ ಪದವಿಯಲ್ಲಿ ಶೇಕಡ ಅರವತ್ತು ಪರ್ಸೆಂಟ್ ಅಂಕವನ್ನು ಅವನು ಸ್ಕೋರ್ ಮಾಡಿದ್ದಾನೆ ಅಂದರೆ ಅದರಲ್ಲಿ ಇಪ್ಪತ್ತೈದು ಪರ್ಸೆಂಟ್ ಅಂದರೆ ಫಿಫ್ಟೀನ್ ಮಾರ್ಕ್ಸ್, ಹದಿನೈದು ಅಂಕಗಳನ್ನು ಮಾತ್ರ ಇಲ್ಲಿ ಕನ್ಸಿಡರ್ ಮಾಡಲಾಗುತ್ತೆ ಅಂತ.
ಗರಿಷ್ಠ ಅಂಕಗಳು ಹದಿನೈದು ಅಂತ ಇದೆ. ಹೆಚ್ಚುವರಿ ವಿದ್ಯಾರ್ಹತೆ ಇದಕ್ಕೆ ಬೇಕು ಅಂದರೆ that is P H D ವಿದ್ಯಾರ್ಹತೆಯನ್ನು ಪಡೆದಿದ್ದಲ್ಲಿ ಗರಿಷ್ಠ ಅಂಕ ಹನ್ನೆರಡು, ಎನ್ ಟಿ ಎ ಅಂದರೆ N E T, K SET, S L E T ಪಡೆದಿದ್ದಲ್ಲಿ ಒಂಬತ್ತು, ಎಂ ಫಿಲ್ ವಿದ್ಯಾರ್ಹತೆ ಪಡೆದಿದ್ದಲ್ಲಿ ಆರು ಅಂಕಗಳು. ಅದೇ ಕೆಲವೊಂದು ಎಲಿಜಿಬಿಲಿಟಿ ಎಕ್ಸಾಮನ್ನು ಅವರೇನಾದರೂ ಪಾಸ್ ಆಗಿದರೆ, ಅದರಲ್ಲಿ ಅರ್ಹತೆಯನ್ನು ಪಡ್ಕೊಂಡಿದ್ರೆ ಅದಕ್ಕೂ ಕೂಡ ಅವರಿಗೆ ಒಂದಷ್ಟು ಮಾರ್ಕ್ಸು ಇಲ್ಲಿ ಗೇನ್ ಆಗುತ್ತೆ. ಅಂದರೆ ಅವರು ಆಯ್ಕೆ ಮಾಡ್ಕೊಳ್ತಕ್ಕಂಥ ಒಂದು ವಿಚಾರದಲ್ಲಿ ಅದೆಲ್ಲವೂ ಕೂಡ ಅವ್ರಿಗೆ ಪ್ಲಸ್ ಪಾಯಿಂಟ್ ಆಗುತ್ತೆ. ನೆಕ್ಸ್ಟ್ ನೋಡಿ, ಈ ಪ್ಯಾರಾಗ್ರಾಫಲ್ಲಿ ಹೇಳಿದ್ದಾರೆ ಇಲ್ಲಿ ವಿವರವಾಗಿ, ಹಿಂದಿನ ವರ್ಷಗಳಲ್ಲಿ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜುಗಳಲ್ಲಿ ಅತಿಥಿ ಉಪನ್ಯಾಸಕರಾಗಿ ಸೇವೆ ಸಲ್ಲಿಸಿದ ಅವಧಿಗೆ ಪ್ರತಿ ಶೈಕ್ಷಣಿಕ ವರ್ಷಕ್ಕೆ ಅಂದರೆ ಎವ್ರಿ ಇಯರ್ ಒಂದು ವರ್ಷಕ್ಕೆ ಮೂರು ಅಂಕಗಳಂತೆ ಗರಿಷ್ಠ ಹದಿನಾರು ವರ್ಷಗಳಿಗೆ ನಲವತ್ತೆಂಟು ಅಂಕವನ್ನು ಮಿತಗೊಳಿಸಲಾಗುವುದು ಅಂತ ಹೇಳಿದ್ದಾರೆ. ಎವ್ರಿ ಇಯರು ತ್ರೀ ಮಾರ್ಕ್ಸ್ ಅದು ಅಂದರೆ ಅವರು ಎಷ್ಟು ವರ್ಷಗಳ ಕಾಲ ಸರ್ವೀಸನ್ನು ಮಾಡಿದರೆ ಅದಕ್ಕೆ ಸಂಬಂಧಪಟ್ಟ ಹಾಗೆ. ಸೇವೆಗೆ ಅಂಕಗಳನ್ನು ನಿರ್ಧರಿಸಲು ಪ್ರತಿ ಶೈಕ್ಷಣಿಕ ವರ್ಷದ ಎಂಟು ತಿಂಗಳು ಮತ್ತು ಹೆಚ್ಚಿನ ಅವಧಿಯ, ಏನಂಗಂದರೆ ಶೈಕ್ಷಣಿಕ ವರ್ಷದ ಎಂಟು ತಿಂಗಳು ಮತ್ತು ಹೆಚ್ಚಿನ ಅವಧಿಯ ಅಂದರೆ ಶೈಕ್ಷಣಿಕ ವರ್ಷದಲ್ಲಿ ಇನ್ನೂರ ನಲವತ್ತು ದಿನಗಳ ಅಂತ ಹೇಳಿದ್ದಾರೆ. That is very important. ಇಲ್ಲಿ ನೋಡಿ, ಇನ್ನೂ ಒಂದು ಸಲ ಹೇಳ್ಬಿಡ್ತೀನಿ ಅದನ್ನು. ಪ್ರತಿ ಶೈಕ್ಷಣಿಕ ವರ್ಷದ ಎಂಟು ತಿಂಗಳು ಮತ್ತು ಹೆಚ್ಚಿನ ಅವಧಿಯ, ಸೊ ಏನಂಗಂದರೆ ಒಂದು ವರ್ಷದಲ್ಲಿ ಇನ್ನೂರ ನಲವತ್ತು ದಿನಗಳನ್ನು ಮಾತ್ರ ಇಲ್ಲಿ ಆ ಇನ್ನೂರ ನಲವತ್ತು ದಿನಗಳ ಒಂದು ಸರ್ವೀಸನ್ನು ಒನ್ ಇಯರ್ ಅಂತ ಅವ್ರು ಕನ್ಸಿಡರ್ ಮಾಡ್ತಾರೆ ಇಲ್ಲಿ. ಸೊ ಹಾಗಾಗಿ ಶೈಕ್ಷಣಿಕ ವರ್ಷದಲ್ಲಿನ ಎಂಟು ತಿಂಗಳಿಗಿಂತ ಕಡಿಮೆ ಅವಧಿಯ ಸೇವೆಯನ್ನು ಭಾಗಶಃ ವರ್ಷವೆಂದು ಪರಿಗಣಿಸಿ ಒಟ್ಟು ಸೇವಾವಧಿಗೆ ಅದನ್ನು ಪರಿಗಣಿಸಲಾಗುವುದು ಅಂತ ಹೇಳಿದ್ದಾರೆ. ಇನ್ನು ಅದನ್ನು ಹೊರತುಪಡಿಸಿದರೆ ಅರ್ಹ ವಿಕಲಚೇತನ ಅಭ್ಯರ್ಥಿಗಳಿಗೆ ಹೆಚ್ಚುವರಿಯಾಗಿ ಹತ್ತು ಅಂಕಗಳನ್ನು ನೀಡಲಾಗುವುದು ಅಂತ ಅವರು ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ. ನಿಮಗೆಲ್ಲ ಗೊತ್ತಾಗಿದೆ ಯಾರ್ಯಾರಿಗೆ ಎಷ್ಟೆಷ್ಟು ಮಾರ್ಕ್ಸ್ ಕನ್ಸಿಡರ್ ಆಗುತ್ತೆ ಇಲ್ಲಿ ಅಪ್ಲಿಕೇಶನ್ ಹಾಕಬೇಕಾದಂಥ ಟೈಮಲ್ಲಿ ಅಂತಕ್ಕಂಥದ್ದು ಇಲ್ಲಿ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಸೊ ನೆಕ್ಸ್ಟು ಮಾನದಂಡಗಳನ್ನು ಅನುಸರಿಸಿ ಅವರಿಗೆ ಏನು ಅರ್ಹತಾ ಮಾನದಂಡ ಇದೆ ಅತಿಥಿ ಉಪನ್ಯಾಸಕರ ಈ ಒಂದು ಹುದ್ದೆಗಳಿಗೆ ಅಪ್ಲಿಕೇಶನ್ ಹಾಕಬೇಕು ಅಂದರೆ ಆ ಎಲ್ಲ ಕ್ರೈಟೀರಿಯಾಗಳನ್ನು ಅವರು ಅನುಸರಿಸಿ ಅಭ್ಯರ್ಥಿಗಳು ಅರ್ಜಿಯಲ್ಲಿ ನೀಡಿರತಕ್ಕಂಥ ವಿದ್ಯಾರ್ಹತೆ ಮತ್ತು ಸೇವಾ ವಿವರಗಳ ಆಧಾರದ ಮೇಲೆ ರಾಜ್ಯವ್ಯಾಪಿ ಮೆರಿಟ್ ಪಟ್ಟಿಯನ್ನು ಪ್ರಕಟಿಸಲಾಗುವುದು ಅಂತ ಹೇಳ್ತಾರೆ. ಇಡೀ ಎಂಟೈರ್ ಸ್ಟೇಟಲ್ಲೇ ಒಂದು ಮೆರಿಟ್ ಲಿಸ್ಟನ್ನು ಅವರು ಪ್ರಕಟ ಮಾಡ್ತಾರೆ ವೆಬ್ಸೈಟಲ್ಲಿ, ಅದನ್ನು ನೋಡ್ಕೊಳ್ಬೋದು. ಅದು ಯಾವಾಗ ಆಗುತ್ತೆ ಅಂತ ಡೇಟ್ ಕೂಡ ಡಿಸ್ಕ್ಲೋಸ್ ಆಗಿರುತ್ತೆ. ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮತ್ತು ಇಪ್ಪತ್ತೈದನೇ ಸಾಲಲ್ಲಿ ಉಪನ್ಯಾಸಕರ ವರ್ಗಾವಣೆ ಹಾಗೂ ಹೊಸ ನೇಮಕಾತಿ ಪ್ರಕ್ರಿಯೆ ಪ್ರಗತಿಯಲ್ಲಿದ್ದು, ನೇಮಕಾತಿ ಅಥವಾ ವರ್ಗಾವಣೆಗೊಂಡ ಕಾಯಂ ಉಪನ್ಯಾಸಕರು ಕಾಲೇಜುಗಳಲ್ಲಿ ಕರ್ತವ್ಯಕ್ಕೆ ವರದಿ ಮಾಡಿಕೊಳ್ಳುವುದರಿಂದ ಕಾಲೇಜುಗಳಲ್ಲಿ ಲಭ್ಯವಾಗುವತಕ್ಕಂಥ ಹೆಚ್ಚುವರಿ ಕಾರ್ಯಭಾರದಲ್ಲಿ ವ್ಯತ್ಯಯವಾಗುವ ಸಂಭವವಿರುತ್ತದೆ. ಅದರಿಂದ ಆರಂಭಿಕವಾಗಿ ಕಾಲೇಜುಗಳಲ್ಲಿ ವಿಷಯವಾರು ಮಂಜೂರಾಗಿರ್ತಕ್ಕಂಥ ಹುದ್ದೆಗಳಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಕಾಯಂ ಉಪನ್ಯಾಸಕರಿಗೆ ಹಾಗೂ ಈಗಾಗಲೇ ಆ ಕಾಲೇಜುಗಳಲ್ಲಿ ಮಂಜೂರಾಗಿ ಪ್ರಸ್ತುತ ಖಾಲಿ ಇರತಕ್ಕಂಥ ಹುದ್ದೆಗಳಿಗೆ, ಅಂದರೆ ಮಂಜೂರಾಗಿದೆ ಹುದ್ದೆಗಳು ಎಷ್ಟು ಹುದ್ದೆಗಳು ಖಾಲಿ ಇದೆ ಅಂತ, ಬಟ್ ಇನ್ನೂ ಬಂದಿರಲ್ಲ. ಸೊ ಅಂಥ ಕಾಲೇಜಿನಲ್ಲಿ ಇರತಕ್ಕಂಥ ಖಾಲಿ ಹುದ್ದೆಗಳಿಗೆ ಅಂದರೆ ಅವರು ಪರ್ಮನೆಂಟ್ ಲೆಕ್ಚರರ್ಸ್ ಬರೋ ತನಕ ಸೊ ಇವ್ರನ್ನ ಇಲ್ಲಿ ನೇಮಕಾತಿಯನ್ನು ಮಾಡಿಕೊಳ್ಳಲಾಗುತ್ತೆ ಅಂತ. ಕಾರ್ಯಭಾರ ಹಂಚಿಕೆ ಮಾಡಿದ ನಂತರ ಉಳಿಕೆ ಆಗ್ತಕ್ಕಂಥ ಹೆಚ್ಚುವರಿ ಕಾರ್ಯಭಾರಕ್ಕೆ ಅನುಗುಣವಾಗಿ ಅತಿಥಿ ಉಪನ್ಯಾಸಕರನ್ನು ಆಯ್ಕೆ ಮಾಡಿಕೊಳ್ಳಲಾಗುವುದು ಅಂತ ಇಲ್ಲಿ ಹೇಳಿದ್ದಾರೆ. ಇನ್ನು ಉಳಿದಂತೆ ಇನ್ನೂ ಕೂಡ ಹಲವಾರು ವಿಚಾರಗಳಿದೆ, ಎಲ್ಲವನ್ನ ಅರ್ಥ ಆಗುವ ನಿಟ್ಟಿನಲ್ಲಿ ನಾನು ಹೇಳಲೇಬೇಕಾಗಿದೆ. ಇನ್ನು ಎರಡು ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಲ್ಲಿ ಅತಿಥಿ ಉಪನ್ಯಾಸಕರಾಗಿ ಕರ್ತವ್ಯ ನಿರ್ವಹಿಸಿ, ಅಂದರೆ ಈ ಪ್ರೆಸೆಂಟ್ ಇಯರ್ಗೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮತ್ತು ಇಪ್ಪತ್ತೈದನೇ ಸಾಲಿಗೆ ಅತಿಥಿ ಉಪನ್ಯಾಸಕ ಸೇವೆಗೆ ಅರ್ಜಿ ಸಲ್ಲಿಸಿ ಅವಶ್ಯಕ ಮೆರಿಟ್ ಪಡೆಯುವ ಹಾಗೂ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಲ್ಲಿ ಕರ್ತವ್ಯ ನಿರ್ವಹಿಸಿದ ಕಾಲೇಜಿನಲ್ಲಿಯೇ ಮುಂದುವರಿಯಲು ಇಚ್ಛಿಸುವ ಅಭ್ಯರ್ಥಿಗಳನ್ನು ಸದರಿ ಕಾಲೇಜಿನಲ್ಲಿನ ಕಾರ್ಯಭಾರದ ಲಭ್ಯತೆಗೆ ಅನುಸಾರವಾಗಿ ಅದೇ ಕಾಲೇಜಿನಲ್ಲಿ ಮುಂದುವರಿಸಲು ಅವಕಾಶ ಕಲ್ಪಿಸಲಾಗುವುದು. It is very important ಇದು. ಅಂದರೆ ಯಾರೆಲ್ಲ ಮುಂಚೆ ಅದೇ ಒಂದು ಕಾಲೇಜಲ್ಲಿ ವರ್ಕ್ ಮಾಡ್ತಾಯಿದ್ರು, ಸೊ ಅದೇ ಒಂದು ಕಾಲೇಜಲ್ಲಿ ಈಗಲೂ ಕೂಡ ಏನಾದರೂ ಆ ಹುದ್ದೆಗಳು ಹಾಗೆ ಖಾಲಿ ಉಳ್ಕೊಂಡಿದ್ದೇ ಆದ ಪಕ್ಷದಲ್ಲಿ ಅವರನ್ನು ಅದೇ ಕಾಲೇಜಲ್ಲಿ ಮುಂದುವರಿಸಲಿಕ್ಕೆ ಅವಕಾಶವನ್ನು ಕಲ್ಪಿಸಲಾಗಿದೆ ಪ್ರೆಸೆಂಟ್ ಇಯರ್ಗೆ ಅಂತ ಅವರೇ ಹೇಳಿದ್ದಾರೆ ಇಲ್ಲಿ. ಅದು ಒಂದು ಒಳ್ಳೆ ನಿರ್ಧಾರ ಅದು. ಇದೇ ರೀತಿಯಾಗಿ ಗೆಸ್ಟ್ ಟೀಚರ್ಸ್ಗೂ ಮಾಡಬೇಕು ಇಲ್ಲಿ. ಅಂದರೆ ಎವ್ರಿ ಟರ್ಮಲ್ಲೂ ಕೂಡ ಒಂದು ವರ್ಷ ಕಂಪ್ಲೀಟ್ ಆಯಿತು ಅಂದರೆ ಅವರನ್ನು ಅಲ್ಲಿ ತೆಗೆಯುವಂಥದ್ದು, ಸೊ ಮತ್ತೆ ಅಪ್ಲಿಕೇಶನ್ ಹಾಕುವಂಥದ್ದು, ಅಂದರೆ ಮತ್ತೆ ನೋಟಿಫಿಕೇಷನ್ ಮಾಡಿ ಅಪ್ಲಿಕೇಶನ್ ಹಾಕಿ ಅಂತ ಇವೆಲ್ಲ ಸಮಸ್ಯೆಗಳು. ಹಾಗಾಗಿ ಸೊ ಎವ್ರಿ ಅಕಾಡೆಮಿಕ್ ಇಯರಿಂದ ಅವರನ್ನು ಹಾಗೆ ಕಂಟಿನ್ಯೂ ಮಾಡಿಬಿಟ್ರೆ ಏನೂ ಪ್ರಾಬ್ಲಮ್ ಆಗಲ್ಲ. ನೋಟಿಫಿಕೇಷನ್ ಬೇಕಾದ್ರೆ ಮಾಡ್ಕೊಳ್ಳಿ, ಕಂಟಿನ್ಯೂ ಮಾಡಿ ಅಂತಕ್ಕಂಥ ಆದೇಶವನ್ನು ಅವ್ರು ಪ್ರೊವೈಡ್ ಮಾಡಬೇಕು. That is very important. ಅವಾಗ ಏನಾಗುತ್ತೆ, ಮಕ್ಕಳ ಶೈಕ್ಷಣಿಕ ಹಿತದೃಷ್ಟಿಯಿಂದನೂ ಕೂಡ ಅದು ಮಕ್ಕಳಿಗೆ ಏನಾಗುತ್ತೆ, I think ಕಲಿಕೆ ಆಗುವಂಥದ್ದು ಸರಿಯಾದ ರೀತಿಯಲ್ಲಿ ನಡೀಲಿಕ್ಕೆ ಅದೊಂದು ಅವಕಾಶವನ್ನು ಸರ್ಕಾರಗಳೇ ಅವರಿಗೆ ಕಲ್ಪಿಸಿದಂಥ ರೀತಿಯಲ್ಲಿ ಒಂದು ಸಹಾಯ ಮಾಡ್ದಂಗೆ ಆಗುತ್ತೆ. ನೋಡಬೇಕು ಏನು ಮಾಡ್ತಾರೆ ನೆಕ್ಸ್ಟ್ ಅಕಾಡೆಮಿಕ್ ಇಯರಿಂದ ಅಂತ. ಇನ್ನು ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಲ್ಲಿ ಅತಿಥಿ ಉಪನ್ಯಾಸಕರಾಗಿ ಕರ್ತವ್ಯ ನಿರ್ವಹಿಸಿದ್ದ ಅಭ್ಯರ್ಥಿಗಳು ಅದೇ ಕಾಲೇಜಿನಲ್ಲಿ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನಲ್ಲಿಯೂ ಮುಂದುವರಿಸಲು ಇಚ್ಛಿಸಿದಲ್ಲಿ ಅಭ್ಯರ್ಥಿಗಳು ಆನ್ಲೈನ್ ಅರ್ಜಿಯಲ್ಲಿ ನೋಡಿ ಅಲ್ಲೊಂದು ಆಪ್ಷನ್ ಕೂಡ ಅವರಿಗೆ ಪ್ರತ್ಯೇಕವಾಗಿ ಬಿಟ್ಟಿದ್ದಾರೆ. ಈಗ ಹಳೆಯ ವರ್ಷ, that means ಅಂದರೆ ಪ್ರೀವಿಯಸ್ ಇಯರಲ್ಲಿ ಯಾರೋ ಆ ಕಾಲೇಜಲ್ಲಿ ವರ್ಕ್ ಮಾಡಿದರು, ಅದೇ ಕಾಲೇಜಲ್ಲಿ ಹುದ್ದೆಗಳು ಖಾಲಿ ಇದ್ದು ಮತ್ತು ಈ ಪ್ರೆಸೆಂಟ್ ಇಯರ್ಗೂ ವರ್ಕ್ ಮಾಡಬೇಕು ಅಂತ ಅಂದ್ಕೊಂಡ್ರೆ ಅವರಿಗೆ ಸಪ್ರೇಟ್ ಆಪ್ಷನ್ ಇದೆ. ಈಗ ವೆಬ್ಸೈಟಲ್ಲಿ ಕಂಟಿನ್ಯೂಯೇಷನ್ ಆಪ್ಷನ್ ಅಂತ ಇದೆ. ಅದನ್ನು ಆಯ್ಕೆ ಮಾಡುವ ಮುನ್ನ ಸಂಬಂಧಪಟ್ಟ ಕಾಲೇಜುಗಳ ಪ್ರಾಂಶುಪಾಲರಿಂದ ಕಾರ್ಯಭಾರದ ಮಾಹಿತಿಯನ್ನು ಪಡೆದುಕೊಳ್ಳುವುದು ಅಂತ ಹೇಳಿದ್ದಾರೆ. ಅಂದರೆ ಫಸ್ಟ್ ಅವರನ್ನು ಪ್ರಾಂಶುಪಾಲರನ್ನ ಭೇಟಿಯಾಗಿ ಒಂದಷ್ಟು ಮಾಹಿತಿಯನ್ನು ಪಡ್ಕೊಂಡು ಆಮೇಲೆ ಅವರಿಗೆ ಅದನ್ನು ಮುಂದುವರಲಿಕ್ಕೆ ಅವಕಾಶ ಇದೆ ಅಂತ ಆಯಿತಾ. ನೆಕ್ಸ್ಟು ಕೊನೆಯದಾಗಿ ಈ ಒಂದು ಪ್ಯಾರಾಗ್ರಾಫಲ್ಲಿ ನೋಡಿ ಇಲ್ಲಿ ಹೇಳಿದ್ದಾರೆ, ಕೌನ್ಸಿಲಿಂಗ್ ವೇಳೆಗೆ ಕಾಲೇಜು ಪ್ರಾಂಶುಪಾಲರಿಂದ ಇ ಎಮ್ ಐ ಎಸ್ ಮೂಲಕ ಪಡೆದ ಕಾರ್ಯಭಾರದ ಮಾಹಿತಿಯನ್ನು ಆಧರಿಸಿ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಲ್ಲಿ ಕಾರ್ಯನಿರ್ವಹಿಸಿದ ಕಾಲೇಜಿನಲ್ಲಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮತ್ತು ಇಪ್ಪತ್ತೈದನೇ ಸಾಲಿನಲ್ಲಿಯೂ ಮುಂದುವರಿಸಲು ಸಾಧ್ಯವಿರುವ ಅಭ್ಯರ್ಥಿಗಳ ಪಟ್ಟಿಯನ್ನು ಪ್ರಕಟಿಸಲಾಗುವುದು. ನೋಡಿ, ಇವರಿಗೂ ಕೂಡ ಒಂದು ಪ್ರತ್ಯೇಕವಾಗಿ ಪಟ್ಟಿ ಬಿಡುಗಡೆ ಆಗಿರುತ್ತೆ. ಅಂದರೆ ಯಾರೆಲ್ಲ ಲಾಸ್ಟ್ ಇಯರು ಒಂದು ಕಾಲೇಜಲ್ಲಿ ವರ್ಕ್ ಮಾಡಿ ಈ ವರ್ಷವೂ ಕೂಡ ಅದೇ ಕಾಲೇಜಲ್ಲಿ ವರ್ಕ್ ಮಾಡಬೇಕು ಅಂದರೆ ಪ್ರಾಂಶುಪಾಲರು ಭೇಟಿಯಾಗಿ ಒಂದಷ್ಟು ಕಾರ್ಯಭಾರದ ಮಾಹಿತಿಯನ್ನು ತಗೊಂಡು ಅವರು ಅಪ್ಲೋಡ್ ಮಾಡಿದ್ದೇ ಆದರೆ, ಅಲ್ಲಿ ಅದು ಪ್ರಾಸೆಸ್ ಮಾಡಿದ್ದೇ ಆದರೆ, ಸೊ ಯಾರೆಲ್ಲ ಅದೇ ಒಂದು ಕಾಲೇಜಲ್ಲಿ ಕೂಡ ಅವರು ಮತ್ತೆ ಅತಿಥಿ ಉಪನ್ಯಾಸಕರಾಗಿ ಸೇವೆಯನ್ನು ಮಾಡಬೇಕು ಅಂತ ಅಂದ್ಕೊಂಡಾಗ ಅವ್ರ ಪಟ್ಟಿಯನ್ನು ಕೂಡ ಇಲ್ಲಿ ಬಿಡುಗಡೆ ಮಾಡಲಿಕ್ಕೆ ಅವಕಾಶ ಇರುತ್ತೆ. ಅದನ್ನು ಮಾಡ್ತಾರೆ ಅಂತ ಇಲ್ಲಿ ಅವರು ಹೇಳಿದ್ದಾರೆ. ಸೊ ಹಾಗಾಗಿ ಅಭ್ಯರ್ಥಿಗಳು ಆಗಸ್ಟ್ ಮೂವತ್ತೊಂದರಿಂದ ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸಬೇಕು. ಅರ್ಜಿಗಳನ್ನು ಸಲ್ಲಿಕೆ ಮಾಡಲು ಇಲಾಖಾ ಅಂತರ್ಜಾಲ ತಾಣ, ತುಂಬ ಜನ ಇದು ಆಫ್ಲೈನ್ ಮೋಡಲ್ ಮಾಡ್ಬೋದು ಅಂತ ಕೇಳಿದರು, ಖಂಡಿತವಾಗ್ಲೂ ಇಲ್ಲ. ನೋಡಿ, ಇಲಾಖೆ ಅಂತರ್ಜಾಲ ತಾಣವನ್ನು ಅವರೇ ಹೇಳಿದ್ದಾರೆ, D C E dot Karnataka dot G O V dot in ವೆಬ್ಸೈಟ್ಗೆ ಭೇಟಿ ನೀಡಿ ಅಂತ. ಹಾಗೆಯೇ D C E guest faculties ಅಂದ್ಬಿಟ್ಟು ಡಿಪಾರ್ಟ್ಮೆಂಟ್ ಅವರೇ ಒಂದು ಟೆಲಿಗ್ರಾಮ್ ಚಾನಲ್ ಮಾಡಿದ್ದಾರೆ. ಬೇಕಾದ್ರೆ ನಾನು ಡಿಸ್ಕ್ರಿಪ್ಷನ್ ನಿಮಗೆ ಹಾಕ್ತೀನಿ, ನೀವು ಅಲ್ಲಿ ಜಾಯ್ನ್ ಆಗ್ಬೋದು. ಅಲ್ಲಿ ಯಾವುದೇ ರೀತಿಯ ಫೇಕ್ ಅಪ್ಡೇಟ್ಸ್ ಬರಲ್ಲ ಅಲ್ಲಿ. ಯಾರಾದರೂ ಫೇಕ್ ಅಪ್ಡೇಟ್ಸ್ ಮಾಡಿದ್ರೆ ಇಮಿಡಿಯೇಟು ಅದನ್ನು ಫೇಕ್ ಅಂತ ಡಿಸ್ಕ್ಲೋಸ್ ಮಾಡಿ ಆ ಅಫಿಷಿಯಲ್ ವೆಬ್ಸೈಟಲ್ಲಿ ಮತ್ತು ಅಫಿಷಿಯಲ್ ಟೆಲಿಗ್ರಾಮ್ ಚಾನಲಲ್ಲಿ ಅವ್ರು ಡಿಸ್ಕ್ಲೋಸ್ ಮಾಡ್ತಾರೆ. ಕಾಲಕ್ಕಾಲಕ್ಕೆ ಏನೆಲ್ಲ ಅಪ್ಡೇಟ್ಸ್ ಆಗುತ್ತೆ, ಅವ್ರ ಕಡೆಯಿಂದ ಏನೆಲ್ಲ ನೋಟಿಫಿಕೇಷನ್ ಆಗುತ್ತೆ ಎಲ್ಲವನ್ನು ಆ ಟೆಲಿಗ್ರಾಮ್ ಚಾನಲಲ್ಲಿ ನೀವು ಅದನ್ನು ನೋಡ್ಕೊಳ್ಳಿಕ್ಕೆ ಅವಕಾಶ ಇದೆ. ಆ ಲಿಂಕನ್ನು ಕೂಡ ನಾನು ಡಿಸ್ಕ್ರಿಪ್ಷನ್ ಹಾಕ್ತೀನಿ, ನೀವು ಅಲ್ಲಿ ಅದನ್ನು ಕ್ಲಿಕ್ ಮಾಡಿ ಜಾಯ್ನ್ ಆಗಲಿಕ್ಕೆ ಅವಕಾಶ ಇದೆ. ಇನ್ನು ಇಷ್ಟೆಲ್ಲ ಹೇಳಿದ ಮೇಲೆ ಇವರಿಗೆ ಎಷ್ಟು ಒಂದು ಪೇ ಸ್ಕೇಲ್ ಬರುತ್ತೆ ಎವ್ರಿ ಮಂತ್ ಅದನ್ನು ನೋಡೋಣ ಈಗ ಕ್ವಿಕ್ಕಾಗಿ. ನೋಡಿ, ಇಲ್ಲಿ ಹೇಳಿದ್ದಾರೆ ವೇತನ ವಿವರ ಅಂತ ಹೇಳಿ. ಯಾರೆಲ್ಲ ಅತಿಥಿ ಉಪನ್ಯಾಸಕರಾಗಿ ಆಯ್ಕೆ ಆಗ್ತಾರೆ, ಸರ್ಕಾರದ ಆದೇಶದಂತೆ ನಿಗದಿಪಡಿಸತಕ್ಕಂಥ ಪರಿಷ್ಕೃತ ಗೌರವಧನವನ್ನು ನಿಯಮಾನುಸಾರ ನಿರ್ವಹಿಸುವ ಕಾರ್ಯಭಾರಕ್ಕೆ ಹಾಗೂ ಅರ್ಜಿ ಸಲ್ಲಿಸುವ ಸಂದರ್ಭದಲ್ಲಿರುವ ಅರ್ಹತೆಗೆ ಅನುಗುಣವಾಗಿ ಪರಿಗಣಿಸಲಾಗುವುದು. ನಿಮಗೆಲ್ಲ ಗೊತ್ತಿದ್ದಿಲ್ಲ, ಒಂದಷ್ಟು ಎಲಿಜಿಬಿಲಿಟಿ ಎಕ್ಸಾಮಿನೇಷನ್ ಪಾಸ್ ಮಾಡ್ಕೊಂಡಿದ್ದೆ ಅವರಿಗೆ, ಅವರ ಸಂಬಳ ಕೂಡ ಸೊ ಒಂದಷ್ಟು I think ಒಂದು ಚೆನ್ನಾಗಿರುತ್ತೆ ಅವರಿಗೆ ಸಂಬಳ. ಅಪ್ ಟು ನಿಯರ್ಲಿ ತರ್ಟಿ ಫೈವಿಂದ ಫಾರ್ಟಿವರೆಗೂ ತಗೊಳ್ಳಿಕ್ಕೆ ಅವಕಾಶ ಇರುತ್ತೆ. ನೋಡೋಣ ಅದನ್ನು. ನೋಡಿ, ಇಲ್ಲೊಂದು ಎಕ್ಸ್ಪೀರಿಯನ್ಸ್ ಹೇಳಿದ್ದಾರೆ ಯಾವ ಥರ ಇದೆ ಅಂತ. ಅದು ಟರ್ಮಲ್ಲಿ ಐದು ವರ್ಷಕ್ಕಿಂತ ಕಡಿಮೆ ಸೇವೆ ಸಲ್ಲಿಸಿರತಕ್ಕಂಥ ಹಾಗೂ ಯು ಜಿ ಸಿ ನಿಗದಿಪಡಿಸಿದ ವಿದ್ಯಾರ್ಹತೆ ಹೊಂದಿರುವವರಿಗೆ, ನೋಡಿ ಐದು ವರ್ಷಕ್ಕಿಂತ ಅವರು ಕಡಿಮೆ ಸೇವೆಯನ್ನು ಸಲ್ಲಿಸಿರಬೇಕು, ಮೊದಲನೇ ಪಾಯಿಂಟು. ಇನ್ನೊಂದು ಯು ಜಿ ಸಿ ನಿಗದಿಪಡಿಸ್ತಕ್ಕಂಥ ವಿದ್ಯಾರ್ಹತೆ ಹೊಂದಿರುವವರಿಗೆ ನೋಡಿ ಎಷ್ಟು ಸಾವಿರ ಸಂಬಳ, ಮೂವತ್ತೈದು ಸಾವಿರ. ಇದು ಒಂದಾಯಿತು ಪಾಯಿಂಟ್. ನೆಕ್ಸ್ಟ್ ಇನ್ನೊಂದು, ಐದು ವರ್ಷಕ್ಕಿಂತ ಕಡಿಮೆ ಸೇವೆ ಸಲ್ಲಿಸಿರುವ ಹಾಗೂ ಯು ಜಿ ಸಿ ನಿಗದಿಪಡಿಸಿದ ವಿದ್ಯಾರ್ಹತೆ ಹೊಂದಿಲ್ಲದವರಿಗೆ ಅವ್ರಿಗೆಷ್ಟು ಮೂವತ್ತೊಂದು ಸಾವಿರ. ನೋಡಿ, ಆ ಪೇ ಸ್ಕೇಲನ್ನು ಡಿಫ್ರೆನ್ಸಿಯೇಷನ್ ಮಾಡಿ ಎಷ್ಟೆಷ್ಟು ಕಡಿಮೆ ಆಗುತ್ತೆ ಅಂತ. ಸೊ ನೆಕ್ಸ್ಟು ಐದು ವರ್ಷ ಹಾಗೂ ಅದಕ್ಕಿಂತ ಹೆಚ್ಚಿನ ಮತ್ತು ಹತ್ತು ವರ್ಷಕ್ಕಿಂತ ಕಡಿಮೆ ಸೇವೆ ಸಲ್ಲಿಸಿರುವ ಹಾಗೂ ಯು ಜಿ ಸಿ ನಿಗದಿಪಡಿಸಿದ ವಿದ್ಯಾರ್ಹತೆಯನ್ನು ಹೊಂದಿರುವವರಿಗೆ ಎಷ್ಟು ಮೂವತ್ತೆಂಟು ಸಾವಿರ ಪರ್ ಮಂತ್ ಸ್ಯಾಲ್ರಿಯನ್ನು ಕೊಡಲಾಗುತ್ತೆ. ಇನ್ನು ನೆಕ್ಸ್ಟು ಐದು ವರ್ಷ ಹಾಗೂ ಅದಕ್ಕಿಂತ ಹೆಚ್ಚಿನ ಮತ್ತು ಹತ್ತು ವರ್ಷಕ್ಕಿಂತ ಕಡಿಮೆ ಸೇವೆ ಸಲ್ಲಿಸಿರುವ ಹಾಗೂ ಯು ಜಿ ಸಿ ನಿಗದಿಪಡಿಸಿದ ವಿದ್ಯಾರ್ಹತೆ ಹೊಂದಿಲ್ಲದವರಿಗೆ ಮೂವತ್ತ್ನಾಲ್ಕು ಸಾವಿರ ಅಂತ ಸ thirty thirty four thousand salary ಅಂತ ಅಂದ್ಬಿಟ್ಟು ಅವರಲ್ಲಿ ಮೆನ್ಷನ್ ಮಾಡಿದ್ದಾರೆ. ಸೊ ನೆಕ್ಸ್ಟ್ ಇದಾದ ನಂತರದಲ್ಲಿ ನೋಡಿ ಈ ಒಂದು ಪ್ಯಾರಾಗ್ರಾಫಲ್ಲಿ ಹೇಳ್ತಾರೆ ಇಲ್ಲಿ ಹತ್ತು ವರ್ಷ ಹಾಗೂ ಅದಕ್ಕಿಂತ ಹೆಚ್ಚಿನ ಮತ್ತು ಹದಿನೈದು ವರ್ಷಕ್ಕಿಂತ ಕಡಿಮೆ ಸೇವೆ ಸಲ್ಲಿಸ ಸಲ್ಲಿಸಿರ್ತಕ್ಕಂಥ ಹಾಗೂ ಯು ಜಿ ಸಿ ನಿಗದಿಪಡಿಸಿದ ವಿದ್ಯಾರ್ಹತೆ ಹೊಂದಿರುವವರಿಗೆ ಎಷ್ಟು ಮೂವತ್ತೊಂಬತ್ತು ಸಾವಿರ. ಹಾಗೆಯೇ ಬನ್ನಿ ಈಗ ಕಂಟಿನ್ಯೂ ಮಾಡಿ, ಹತ್ತು ವರ್ಷ ಹಾಗೂ ಅದಕ್ಕಿಂತ ಹೆಚ್ಚಿನ ಮತ್ತು ಹದಿನೈದು ವರ್ಷಕ್ಕಿಂತ ಕಡಿಮೆ ಸಲ್ಲಿಸಿರುವ ಹಾಗೂ ಯು ಜಿ ಸಿ ನಿಗದಿಪಡಿಸಿದ ವಿದ್ಯಾರ್ಹತೆ ಹೊಂದಿರುವವರಿಗೆ ಹೊಂದಿಲ್ಲದವರಿಗೆ ಮೂವತ್ತೈದು ಸಾವಿರ ರೂಗಳು ಮತ್ತು ಹದಿನೈದು ವರ್ಷ ಮತ್ತು ಅದಕ್ಕಿಂತ ಹೆಚ್ಚಿನ ಸೇವೆ ಸಲ್ಲಿಸಿರುವ ಹಾಗೂ ಯು ಜಿ ಸಿ ನಿಗದಿಪಡಿಸಿದ ವಿದ್ಯಾರ್ಹತೆ ಹೊಂದಿರುವವರಿಗೆ ನಲವತ್ತು ಸಾವಿರ ರೂಗಳು. ಹಾಗೆಯೇ ಹದಿನೈದು ವರ್ಷ ಮತ್ತು ಅದಕ್ಕಿಂತ ಹೆಚ್ಚಿನ ಸೇವೆ ಸಲ್ಲಿಸಿರತಕ್ಕಂಥ ಹಾಗೂ ಯು ಜಿ ಸಿ ನಿಗದಿಪಡಿಸಿದ ವಿದ್ಯಾರ್ಹತೆ ಹೊಂದಿಲ್ಲದವರಿಗೆ ಮೂವತ್ತಾರು ಸಾವಿರ ಸಂಬಳವನ್ನು ಎವ್ರಿ ಮಂತ್ ಇಲ್ಲಿ ಕೊಡಲಾಗುತ್ತೆ ಅಂತ ಹೇಳಿದ್ದಾರೆ. ಇನ್ನು ಕೊನೆ ಪ್ಯಾರಾಗ್ರಾಫಲ್ಲಿ ಇಲ್ಲಿ ಹೇಳ್ತಾರೆ, ಇಲ್ಲಿ ಅತಿಥಿ ಉಪನ್ಯಾಸಕರಿಗೆ ಕಲಾ, ವಾಣಿಜ್ಯ, ಭಾಷಾ ವಿಷಯಗಳಿಗೆ ಗರಿಷ್ಠ ಹದಿನೈದು ಗಂಟೆಗಳ ಹಾಗೂ ವಿಜ್ಞಾನ ವಿಷಯಗಳು, ಪ್ರಾಯೋಗಿಕ ತರಗತಿಗಳಿರುವ ವಿಷಯಗಳಿಗೆ ಗರಿಷ್ಠ ಹತ್ತೊಂಬತ್ತು ಗಂಟೆಗಳ ಕಾರ್ಯಭಾರವನ್ನು ಮಾತ್ರ ಹಂಚಿಕೆ ಮಾಡಲಾಗುವುದು ಹಾಗೂ ಹದಿನೈದು ಹತ್ತೊಂಬತ್ತು ಗಂಟೆಗಳಿಗಿಂತ ಕಡಿಮೆ ಕಾರ್ಯಭಾರವಿದ್ದಲ್ಲಿ ಎಷ್ಟು ಗಂಟೆಗಳ ಕಾರ್ಯಭಾರ ಲಭ್ಯವಿದೆಯೋ ಅದಕ್ಕೆ ಅನುಗುಣವಾಗಿ ಗೌರವಧನವನ್ನು ಪರಿಗಣಿಸಲಾಗುವುದು ಅಂತ ಅವರು ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ. ಅಂದರೆ ಎಷ್ಟು ಆ ಕಾರ್ಯಭಾರದ ಸಮಯ ಎಷ್ಟಿರುತ್ತೆ ಅದನ್ನು ಅಲ್ಲಿ ಡಿಪೆಂಡ್ ಅಪಾನ್ ನೋಡಿಕೊಂಡು ಸೊ ಅದಕ್ಕೆ ಗೌರವಧನವನ್ನು ಕನ್ಸಿಡರ್ ಮಾಡ್ತೀವಿ ಅಂತಕ್ಕಂಥ ಮಾಹಿತಿಯನ್ನು ಇಲ್ಲಿ ಹೇಳಿದ್ದಾರೆ. ಸೊ ಹಾಗಾಗಿ ಎಲ್ಲವನ್ನು ನಿಮಗೆ ಈಗ ಅಪ್ ಟು ಆರಂಭದಿಂದ ಹಿಡಿದು ಇಲ್ಲಿವರೆಗೂ ಕ್ಲಿಯರ್ ಕಟ್ಟಾಗಿ ಎಲ್ಲ ಹೇಳಿದ್ದೀನಿ. I hope ನಿಮಗೆಲ್ಲವೂ ಅರ್ಥ ಆಗಿದೆ ಅಂತ ಸೊ ಭಾವಿಸ್ತಾ ಇದ್ದೀನಿ. ದಯಮಾಡಿ ಎಲ್ಲರಿಗೂ ಈ ವಿಡಿಯೋನ ಶೇರ್ ಮಾಡಿ. ಯಾಕಂದರೆ ಯಾರೆಲ್ಲ ಹೊಸದಾಗಿ ನೋಡ್ತಾ ಇದ್ದೀರೋ ನಮ್ಮ Raghu education forum YouTube ಚಾನಲ್ನ ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಸದ್ಯಕ್ಕೆ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಧನ್ಯವಾದ.